ನಮ್ಮ ಅತ್ತೆನ ಮತ್ತು ಸಾಕ್ಷಿನ ಪರ್ಪಸ್ಫುಲಿ avoid ಮಾಡಾಕತ್ತೀನಿ. ಆಮೇಲೆ ಪರ್ಪಸ್ಫುಲಿ ವ್ಲಾಗ್ ಒಳಗೆ ತೋರ್ಸಾಕತ್ತಿಲ್ಲ. ಫುಲ್ ಬೈಯಾಕ್ ಚಲೋ ಅವ್ರ. ಹಿಂಗೆ ಸ್ವಿಮ್ಮಿಂಗ್ ಕಲಿತಾರನ ಸ್ಯಾಟರ್ಡೆ ಸಂಡೇ ಬಂದ.
ಯಾಕ? ನಮ್ಮ ಮಗಳ ಹೆಂಗದ ಗೊತ್ತೈತ್ಲ?
ಇದು ಆಲ್ಮೋಸ್ಟ್ ಎಲ್ಲ ಶಾಪಿಂಗ್ ಆಗೈತಿ. ಸ್ಕೂಲ್ ಸಂಜಿಕ ಏನಾದ್ರು ಸ್ನ್ಯಾಕ್ಸ್ ಕೊಡು ಸ್ನ್ಯಾಕ್ಸ್ ಕೊಡು ಅಂತ ಬೆನ್ನ ಹತ್ತಾಳು. ಸೊ ಇವ್ನ ಹಾಕಿ ಕೊಟ್ರ ಅರ್ಧ ಬಟ್ಲಾ ತಂದು ವಾಪಸ್ ಐತ್ಲಿ. ಚಳಿ ಹಾಕಿದ್ ಬರೀ ಸ್ಕೂಲ್ ಬ್ಯಾಗ್ ಅಷ್ಟು ಉಳ್ದೈತಿ ಅಂತ ಇಷ್ಟು ದೂರ ಬಂದ್ವಿ.
ದೂರ ಬಂದಿವ್ ಕರೆನ.
ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರ್ಗು ಹೆಂಗಿದ್ದೀರಿ? ಆರಾಮದಿರೇನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಸೊ ಕಾಯಿಪಲ್ಲೆ ಮನಿ ಒಳಗಿಂದ ಮುಗ್ದಿತ್ತು, ಕಾಯಿಪಲ್ಲೆ ತಂದೀನಿ. ಈಗ ತಂದ ಮೇಲೆ ಆ ಥರದ್ದೆಲ್ಲ ಕೆಲಸ ಏನೇನು ವಾಶ್ ಮಾಡೋದೈತೆ ವಾಶ್ ಮಾಡಬೇಕು, ಯಾವ್ಯಾವ ಕಾಯಿಪಲ್ಲೆ ಸೋಸೋದೈತೆ ಅವ್ನು ಸೋಸ್ಬೇಕು. ಮತ್ತು ಎಲ್ಲ ಪ್ರಾಪರಾಗಿ ಒಂದು ಬ್ಯಾಗ್ ಒಳಗೆ ನಾನು ಫ್ರಿಜ್ ಒಳಗೆ ಏನು ಕಾಯಿಪಲ್ಲೆ ಇಡ್ತೀನಲ್ಲ, ಅದಕ್ಕೆ ಸ್ಪೆಸಿಫಿಕ್ ಬ್ಯಾಗ್ಸ್ ಅದಾವು. ಸೊ ಆ ಬ್ಯಾಗ್ ಒಳಗೆ ಹಾಕಿಡ್ಬೇಕು. ಮತ್ತು ಯಾವ್ಯಾವ ಸೋಸಿರ್ತೀನಿ ಅವ ಕಾಚಿನ ಕಂಟೈನರ್ ಮಾಡೀನಿ ಬಾಕ್ಸ್, ಅದ್ರೊಳಗೆಲ್ಲ ಸೋಸಿಟ್ಟಿರ್ತೀನಿ. ಸೊ ಅವನ್ನೆಲ್ಲ ಮಾಡ್ಬೇಕೀಗ. ಕಾಯಿಪಲ್ಲೆ ತರುವಾಗ ಮೋಸ್ಟ್ ಡಿಫಿಕಲ್ಟ್ ಸಿಚುವೇಶನ್ ಅಂದ್ರೆ ನಂಗೆ ಏನಾಗ್ತೈತೆ ಅಂದ್ರೆ ಎಲ್ಲಾರು ತಿನ್ನೋ ಹಂಗಂದ್ರೆ ಸಾನು ತಿನ್ಬೇಕು, ವಿನಯವ್ರು ತಿನ್ಬೇಕು, ಆ ರೀತಿ ನೋಡಿ ಕಾಯಿಪಲ್ಲೆ ತರ್ಬೇಕಾಗ್ತೈತಿ. ನಾನಂತೂ ಎಲ್ಲ ವೆಜಿಟೇಬಲ್ಸ್ ತಿಂತೀನಿ, ನನಗೆ ಹಂಗೇನು ಈ ವೆಜಿಟೇಬಲ್ ಬೇಕು ಆ ವೆಜಿಟೇಬಲ್ ಬೇಕು ಅಂತ ಹಿಂಗೇನು ಪ್ರಾಬ್ಲಮ್ ಇಲ್ಲ. ಬಟ್ ವಿನಯ್ ಅವ್ರಿಗೆ ಸ್ವಲ್ಪ ಕೆಲವೊಂದು ವೆಜಿಟೇಬಲ್ಸ್ ಅವ್ರಿಗೆ ಸೇರಂಗಿಲ್ಲ. ಸೊ ಹಿಂಗಾಗಿ ಅವ್ನ್ ತಂದೆ ಅಂದ್ರೆ ಒಂದರೆ ನನ್ ನನ್ ಪೂರ್ತಿ ಅಷ್ಟ ಮಾಡ್ಕೋಬೇಕಾಗ್ತೈತಿ, ಅವ್ರು ತಿನ್ನಂಗಿಲ್ಲ ಅಂತ ಹೇಳಿ. ಹಿಂಗಾಗಿ ಸುಮ್ಮನೆ ನನ್ಗಟ್ ಸ್ವಲ್ಪ ಮಾಡೋದು, ಸಣ್ಣಗೆ ಒಂದ್ ಸ್ವಲ್ಪ ಏನಾರೇ ಮಾಡೋದು, ವಿನಯವ್ರಿಗೆ ಒಂದ್ ಸ್ವಲ್ಪ ಏನಾರೇ ಮಾಡೋದು, ಅಷ್ಟೆಲ್ಲ ಟೈಮ್ ಮ್ಯಾನೇಜ್ ಆಗಂಗೂ ಇಲ್ಲ. ಹಿಂಗಾಗಿ ಎಲ್ಲಾರು ತಿನ್ನೋ ಹಂಗ ನಾನು ಒಂದೇ ಥರ ತಂದು ಬಿಡ್ತೀನಿ. ಸೊ ನಿಮ್ಮ ಮನೆ ಒಳಗೂ ಹಿಂಗೆ ಆಗ್ತೈತನ ಅದನ್ನ ಕಾಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಏನೆಲ್ಲ ಫ್ಯಾಮಿಲಿ ಮೆಂಬರ್ಸ್ ಏನು ಮಾಡ್ತಾರ ಅದನ್ನೆಲ್ಲ ತಿಂತಾರೋ ಅದನ್ನ ಹೇಳ್ರಿ. ನಂಗಂತೂ ಮೋಸ್ಟ್ ಆಫ್ the ಯಾರ್ಯಾರು ಕೇಳಿನವ್ರದ್ದು ಎಲ್ಲರದು ಸೇಮ್ ಎಕ್ಸ್ಪೀರಿಯನ್ಸ್ ಇರ್ತೈತಿ. ಎಲ್ಲಾರ ಮನೆ ಒಳಗೂ ಎಲ್ಲ ಯಾರ್ಯಾರಿಗೂ ಒಂದೊಂದು ಕಾಯಿಪಲ್ಯ ಸೇರ್ತಿರ್ತಾವ, ಯಾರ್ಯಾರಿಗೂ ಒಂದೊಂದು ಕಾಯಿಪಲ್ಯ ಸೇರಂಗಿಲ್ಲ. ಹಿಂಗಾಗಿ ಅಡ್ಗೆ ಮಾಡೋರ್ಗೆ ಒಂದು ದೊಡ್ಡ ಏನ ಸಂಕಟ ಬಂದವ್ರಿಗತ್ಲೆ ಆಗ್ತೈತಿ. ಸೊ
ಬರೀ ವೆಜಿಟೇಬಲ್ ಅಷ್ಟೇ ಅಲ್ಲ, ಇದನ್ ಸುಖ ನಾಷ್ಟ ಸುಖ.
ಹಾ
ಒಬ್ಬರಿಗೆ ಉಪ್ಪಿಟ್ಟು ಸೇರ್ತತಿ, ಒಬ್ಬರಿಗೆ ಅವಲಕ್ಕಿ ಸೇರ್ತತಿ, ಒಬ್ಬರಿಗೆ ಶಾವ್ಗೆ ಉಪ್ಪಿಟ್ಟು ಸೇರ್ತತಿ.
ಹ್ಮ್ ವಿನಯ್ ಅವ್ರಿಗೆ ಉಪ್ಪಿಟ್ಟು ಸೇರ್ತೈತಿ, ಸಾನುಗ ಅವಲಕ್ಕಿ ಸೇರ್ತೈತಿ. ಸೊ ಅವಲಕ್ಕಿ ಮಾಡ್ದಿನ ಸಾನು ಖುಷಿ ಇರ್ತಾಳು.
ಶಾವ್ಗೆ ಉಪ್ಪಿಟ್ಟು ಅಕ್ಕಿಗೆ ಸೇರ್ತತಿ, ನಂಗೆ ಸೇರಂಗಿಲ್ಲ.
ಹಾ ಅದಲ್ಲ. ಸೊ ಹಿಂಗೆಲ್ಲ ಐತಿ ನಮ್ಮ ಮನಿ ಒಳಗ. ಚಲೋ ಪಟ ಪಟ ಎಲ್ಲ ತೆಗೀನು ತೊಳಿನು ಎಲ್ಲ ನೀಟಾಗಿ ಇಡುನು.
ಶ್ರೀ,
ಹ್ಮ್
ಏನೇನಾತು ಇವತ್ತು ಸ್ವಿಮ್ಮಿಂಗ್ ಪೂಲ್?
ಹ್ಮ್ ಬಾ ಮಜಾ ಆತ. ಈಗ ಮುಗಿತ್ಲಾ, ನಾಳಿಂದ ಸಾನು ಸ್ಕೂಲ್ ಸ್ಟಾರ್ಟ್ಲಾ.
ಹ್ಮ್ ಮತ್ತ ಅದ ಅದನ್ನ ಏನೇನಾತು ಕೇಳಿದೆನ, ಹೆಂಗ ಏನು?
ಹಾ ಅದ ಆಕ್ಚುಲಿ ನಂದೇನಿತ್ತು, ಸ್ಯಾಟರ್ಡೆ ಸಂಡೇ ಕರ್ಕೊಂಡು ಹೋಗ್ಬೇಕಂತ ನಾವಿಬ್ರು ಡಿಸ್ಕಸ್ ಮಾಡಿದ್ವಲ್ಲ.
ಹ್ಮ್
ಅಂಡ್ ಸರ್ ಕೇಳಣ, ಇನ್ ಮುಂದ್ ಸ್ಯಾಟರ್ಡೆ ಸಂಡೇ ಬಂದ್ರ ನಡೀತೈತನತ್ತ.
ಹ್ಮ್
ಫುಲ್ ಬೈಯಾಕ್ ಚಲೋ ಅವ್ರ.
ಹಿಂಗೆ ಅಂತಾರೆ ಸ್ವಿಮ್ಮಿಂಗ್ ಕಲಿತಾರನ ಸ್ಯಾಟರ್ಡೆ ಸಂಡೇ ಬಂದ ಒಂದರೆ ಬರೋದಿತ್ತು ರೆಗ್ಯುಲರ್ ಬರ್ರಿ, ಇಲ್ಲಾಂದ್ರೆ ಸ್ಕೂಲು ಮತ್ತೆ ಈ ವರ್ಷ ಮುಗ್ಯಾಣ ಬರ್ರಿ.
ಯಾಕೆ? ಓಕೆ, ಹಾಂ ಹ್ಮ್ ಹಂಗಲ್ಲ ನೀ ಹೇಳ್ಬೇಕಿಲ್ಲ ಮತ್ತು ಸ್ಕೂಲ್ ಐತ್ರಿ ಮುಂಜಾನೆ ಮತ್ತೆ ಏಳುವರೆಗೆ.
ಹೇಳಲ್ಲ, ಫುಲ್ ಆಕ್ಯುಪೈಡ್ ಅದಾಳು, ಸ್ಕೂಲ್ ಇರ್ತತಿ. ಒಂದ್ ಮುಂಜಾನೆ ಏಳು ಗಂಟೆಗೆ ಹೋದ್ಲಂದ್ರ ಮೂರುವರೆ ನಾಲ್ಕಕ್ಕೆ ಬರ್ತಾಳು. ಅದ್ರ ನಂತರ ಮತ್ತೆ ನಾಲ್ಕಿಗೆ ಟ್ಯೂಷನ್ ಹಚ್ಚಕ್ಕಿದ್ದೇನಿ. ಯಾವಾಗ ಬರೋಣ ಅಂತಂದ್ರ ನಶಿಕ್ನಾಗ ಆರು ಗಂಟೆಗೆ ಬರ್ರಿ, ಆರು ಗಂಟೆಗೆ ಯಾರು ಬರ್ಬೇಡ ಅಂದ್ರ ನಿಮಗ.
ಆರಕ್ಕೆ ಚಾಲು ಇರ್ತೈತಿ.
ಅವ್ರ ಐದೂವರೆ ಅಂದ್ರ ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಒಳಗೆ ಇರ್ತಾರತ್ತ ಎಲ್ಲಾ ಸ್ಟಾಫ.
ಏಳತ್ ಹೇಳ್ತಾರ ಎಷ್ಟಕ್ಕೆ ಮತ್ತೆ?
ನಾಲ್ಕು ನಾಲ್ಕೂವರೆಗೆ ಹೇಳ್ತಾರ ಅವ್ರಂತಾರು, ನಾವು ನಾಲ್ಕು ನಾಲ್ಕೂವರೆಗೆ ಹೇಳ್ತೀವಿ, ಏನ್ ಹಿಂಗ ನ್ಯಾಷನಲ್ ಪ್ಲೇಯರ್ಸ್ ಆಗಿಲ್ಲ ನಾವ.
ಹ್ಮ್
ನಿಮಗ್ ಕಲಿದಿತ್ತಂದ್ರ ನೀವು ಅಡ್ಜಸ್ಟ್ಮೆಂಟ್ ಮಾಡಬೇಕ, ನೀವು ಡಿಸಿಪ್ಲಿನ್ ಒಳಗೆ ಇರಬೇಕ.
ಭಾಳ ಕೆಟ್ಟ ಒಟ್ಟ ಲೆಕ್ಚರ್ ಕಟ್ ಕಳಿಸ್ರು.
ಚಾಲೂನ ಮಾಡ್ರಿ, ಫುಲ್ ಚಾಂಪಿನ ಮಾಡಿ ಕಳಿಸ.
ಸಾನು ಹೆಂಗ ಹೆಂಗ
ಅದ ಅದಕ್ಕೀಗ ಹೆಂಗಾರ ಮಾಡಿ ಅಡ್ಜಸ್ಟ್ ಮಾಡಿ ರೆಗ್ಯುಲರ್ ಕರ್ಕೊಂಡು ಹೋಗ್ಬೇಕಾಕೀಗ ವಿಚಾರ ಮಾಡತ್ತಾಳ ಆಕಿ.
ಮಕ್ಕೊಂಡೇನ ಹಿಂಗ್ಯಾಕ
ಆಕಿ ಫುಲ್ ಡೀಪ್ ಥಿಂಕಿಂಗ್ ಒಳಗೆ ಹೋಗ್ಬಿಟ್ಲಿ, ಇನ್ನೇನ್ ಮಾಡ್ಲಿ ಅಂತ.
ಹೆಂಗ್ ಮಾಡೋದ್ ಮತ್ತಿನ್ನ? ಭಾಳ ಕೆಟ್ಟ ಹೆಕ್ಟಿಕ್ ಆಗುದ್ ನೋಡಿ ನಂಗಾರ.
ಇನ್ ಕರೆಡೆ ಮುಂಜಾನೆ ಸಾನು ಏಳು ಗಂಟೆಗೆ ಕಾಣಿಸ್ಲಂದ್ರ ಒಮ್ಮೆ ರಾತ್ರಿ ಎಂಟು ಗಂಟೆಗೆ ಕಾಣಿಸ್ತಾಳೇನ.
ಹ್ಮ್ ಕರೆನ ಈಕಿಗೂ ನಾಲ್ಕೈದಕ್ಕನ ಎಬ್ಸೋಣತ್ತೇನು.
ಅವ್ರ ನಿಮ್ ಮಕ್ಳಿಗೆ ನೀವು ಹೆಂಗ ಡಿಸಿಪ್ಲಿನ್ ಆಗ್ತೀರಿ ಹಂಗ ಆಗ್ತಾರ.
ಹ್ಮ್ ಕರೆಕ್ಟ್ ಆಯ್ತು ಅದು.
ಹಿಂಗೆಲ್ಲಾ ಫುಲ್ ಭಯಾಗ ಚಾಲು ಮಾಡ್ರಿ ಅವ್ರ ಇವತ್ತ.
ಹ್ಮ್
ಸರ್ ಹೆಂಗ್ ಬೈದ್ರ?
ಸಾನು ಐದು ಗಂಟೆ ಐದು ಗಂಟೆಗೆ ಎಬ್ಬಿಸ್ತೀವಿ ಮತ್ತು ಆರಿಂದ ಏಳು ಹೋಗೋಣತ್ ಮುಂಜಾನೆ ಸ್ವಿಮ್ಮಿಂಗ್. ಓಕೆ?
ಹಾ.
ಏನು
ಸಿಕ್ಸ್ ಟು ಸೆವೆನ್ ಸ್ವಿಮ್ಮಿಂಗ್ ಹೋಗಿ ಬಂದ್ ಆಮೇಲೆ ಮತ್ತೆ ಸ್ಕೂಲಿಗೆ ಹೋಗ್ತಿ, ಏನ್ ಮಾಡ್ತಿ?
ಹೋಗ್ತೀನಿ.
ಹೋಗ್ತಾಳ
ಎಸ್ ಅಂತ ಹೇಳ್ಬೇಕು, ಎಕ್ದಮ್ ಎನರ್ಜಿಲಿ ಹೇಳ್ಬೇಕ. ಎಸ್, ನಾ ಕಲಿತೀನಿ, ಹ್ಮ್ ನಾ ಇಂಟ್ರೆಸ್ಟೆಡ್ ಅದೀನಿ, ನಾ ಸ್ವಿಮ್ಮಿಂಗ್ ಕಲಿತ ಬಿಡ್ತೀನಿ ಪೂರಾ ಅಂತ ಹೇಳ.
ಹೋಗ್ತೀನಿ. ನಂಗೆ ಸ್ವಿಮ್ಮಿಂಗ್ ಪೂಲ್ ಸೇರ್ತೀನಿ.
ಹ್ಮ್ ಮತ್ತ
ಆಕಿಗೆ ಮೊದ್ಲು ಸೇರ್ತದ ಸ್ವಿಮ್ಮಿಂಗ್ ಪೂಲ್ ಅಂದ್ರೆ ಪಂಚ ಪ್ರಾಣಕ್ಕೀಗ.
ಒಟ್ಟ ಫುಲ್ ಮೋಟಿವೇಶನ್ ಕೊಟ್ಟು ಕಳಿಸ್ರಿ ಖರೆ.
ನಾ ಬಿಡ್ಲಿ ಸ್ವಿಮ್ಮಿಂಗ್ ಪೂಲ್.
ಏನಾರ ಹೌದು.
ಇಲ್ಲ, ಅವ್ರು ಹೇಳಿದ ಮಾತೆಲ್ಲ ಖರೆ ಅದಾವ. ಡಿಸಿಪ್ಲಿನ್ಡ್ ಆಗಬೇಕು, ಏನಾರ ಕಲಿದಿತ್ತಂದ್ರ ಅಡ್ಜಸ್ಟ್ಮೆಂಟ್ ಮಾಡಬೇಕು.
ಮತ್ತೆ ಏನಾರ ಒಂದು ಕ ಹಾ ಮಾಡಬೇಕು.
ಅಪ್ಪ ಹಿಂಗ್ ಮಾಡು.
ಹೆಕ್ಟಿಕ್ ಆಗ್ತೈತಿ ಆಕ್ಚುಲಿ, ಭಾಳ ಕೆಟ್ಟ ಹೆಕ್ಟಿಕ್ ಆಗ್ತೈತಿ, ಬಟ್ ಮೇಂಟೈನ್ ಮಾಡ್ಬೇಕು.
ಹ್ಮ್ ಕರೆ ಮಾಡೋಣತ್, ಏನಾದತ್ ಮಾಡೋಣತ್.
ಏನ್ ಮಾಡೋದು? ಹಾಕಿ ನೋಡ್ಲು, ಬರೀ ಹಚ್ಚರ ಗೊತ್ತಾಗ್ತೈತೆ.
ನೋಡುವ, ನಿಂಗೆ ಗೊತ್ತಿದ್ರು ರಿಲೇಟೆಡ್ ನಮ್ಗೇನು ಐಡಿಯಾ ಬರಂಗಿಲ್ಲ. ಮತ್ತು ಭಾಳ ಟೈಟು ಆಗಬಾರ್ದು, ಭಾಳ ಇದೂ ಆಗಬಾರ್ದು ಮತ್ತು ಅದು.
ಅದು ಆ್ಯಕ್ಚುಲಿ ಏನಾಕೈತೆ ಅಂದ್ರೆ ಸ್ವಲ್ಪ ಲೂಸ್ ಆಗೈತೆ ಆಕೀಗ.
ಹಾಂ
ಹೆಂಗ್ ಲೂಸ್ ಆಗೈತೆ ಅಂದ್ರ ಬಿಟ್ರ ಜಾರ್ದಂಗ ಆಗತೈತಿ,
ಹ್ಞೂ
ಬೆಲ್ಟ್ ಹಾಕಿದ್ರ
ಮತ್ತ ಬೆಲ್ಟ್ ಹಾಕಿದ್ರು ನಡಿವತ್ತಪ್ಪಿ, ಬೆಲ್ಟ್ ಹಾಕ್ರು ಜಾರ್ದಂಗ ಆಗತೈತಿ. ನೋಡು ಒಂದ್ ಸ್ವಲ್ಪ ಹಿಂಗ್ ಸೊಂಟ ದಿಪ್ಪ ಆಗ್ಬೇಕು ನಿಂದ.
ನಾನು ಹೇಳ್ತೀನಿ, ಹಳಿ ಸ್ಕರ್ಟ್ದ ಹಳಿ ಸ್ಕರ್ಟ್ ತೊಗೋದು, ಅದಕ್ಕೆ ಒಂದು ಅಥವಾ ಎರಡು ಇಂಚ್ ಹೆಚ್ಚು ಮಾಡಿಬಿಡೋದು ಹಿಂಗೆ ಅಂದ್ರೆ.
ಅದು ಭಾಳ ಫಿಟ್ ಐತೆ ಅದ. ಹಳಿ ಸ್ಕರ್ಟ್ ಭಾಳ ಫಿಟ್ ಆಗೈತಿ, ಅದ್ರಕ್ಕಿಂತ ಸ್ವಲ್ಪ ಲೂಸ್ ಬಿಡ್ಲನ ನಾನು ಹಾಕಿ ನೋಡೋಣ ಕಾಲ ಹಂಗ ಹಾಕಿ ನೋಡ್ತಾನ ಒಂದು ಅಂದಾಜ್ ತಗೋತ.
ಮತ್ತದ ಅದಕ್ಕಿಂತ ಒಂದು ಇಂಚ್ ಎರಡು ಇಂಚ್ ಹಿಂಗೆ ಇದನ್ನು ಮಾಡೋದು. ಹಂಗೆ ಇದು ತಪ್ತೈತಿ, ಯಾಕಂದ್ರೆ ಜೀನ್ಸ್ ಗೀನ್ಸ್ ಹಾಕೊಂಡಾಳ, ಇದು ಕ್ಲಿಪ್ ಹಾಕೊಂಡಿಲ್ಲನು, ಹೇರ್ ಬ್ಯಾಂಡು ಇಲ್ಲ.
ಏನ ಕೂದಲಿಗ ಇಲ್ಲ, ದಿನ ಹೇಳ್ತೈತಿ.
ದಿನ ಆದತ್ ಖರೆ ಅದು.
ಎರಡು ಇಂಚ್ ಹಿಡಿಯಕ್ ಹೇಳ್ತಾನೆ, ಎರಡು ಇಂಚ್ ಇಷ್ಟ ಇಷ್ಟು ನೋಡ್ ಸಾನು, ಇಷ್ಟ ಹಿಡಿದ್ರೆ ನಿಂಗೆ ಪೆಟ್ಟು ಅನ್ಸತೈತಿ, ಓಕೆ ಅನ್ಸತೈತ್ಲ? ಎರಡು ಇಂಚ್ ಹೇಳ್ತಾನ.
ಮೂರು ಇಂಚ್ ಆದ್ರೆ
ಫುಲ್ ಫಿಟ್ ಆಕತಿ. ಸಾನೊಂದು ನಾಳೆನ ಸ್ಕೂಲ್ ಸ್ಟಾರ್ಟ್ ಆಗತೈತಿ ಮತ್ತು ಆಕಿದು ಆಲ್ಮೋಸ್ಟ್ ಎಲ್ಲ ಶಾಪಿಂಗ್ ಆಗೈತಿ, ಸ್ಕೂಲು ಯೂನಿಫಾರ್ಮ್ ಆ್ಯಂಡ್ ಎವ್ರಿಥಿಂಗ್. ಕರೆ ಸ್ಕೂಲ್ ಬ್ಯಾಗ್ ಉಳ್ದೈತಿ, ಸ್ಕೂಲ್ ಬ್ಯಾಗ್ ಅಷ್ಟು ತರಕ್ಕೆ ಬಂದೀನಿ. Let's go. School bag ಇಲ್ಲ ಅವ್ರ ಕಡೆ, ನೀವು ಯಾವ್ದು ಬೇಕಾದ್ರೂ ತಗೋರತ್ತ.
ಹ್ಮ್ ಹ್ಮ್ ಆಯ್ತು ಹಂಗಾರ ಮಾರ್ಕೆಟ್ದಾಗ ಯಾವಾಗ ಈಗೇನ್ ಬೇಡ, ಆಮೇಲೆ ಬರೋಣ, ನಾಳೆ ಬರೋಣ ಮತ್.
ನಾಳೆ
ಈಗ ಎಲ್ಲಿ ಕಾರ್ ತೊಗೊಂಡ್ರೆ ಮಾರ್ಕೆಟ್ದಾಗ ಹೋಗಿ ಬರಂಗಿಲ್ಲಪ್ಪ ಇನ್ ಸಂಧ್ಯಾಗ ಬಂದಾಗ. ಮತ್ತೆ ಇವತ್ತು ಮಂಗಳವಾರ ಐತಿ, ಬಂದು ಇರ್ತಾವ ಇವತ್ತು. ಅವು ಇದನ್ನ ಅದೇನತ್ತಾರ ಅದು ಮಾರುತಿ ಗಲ್ಲಿ ಅದು ಐತ್ಲ, ಅಲ್ಲಿ ಅದಾವ ಇದ್ರ ಬ್ಯಾಗ್ ಸ್ಕೂಲ್ ಬ್ಯಾಗ್.
ಅಲ್ಲೊಂದು ಮುಂದೊಂದು ಯಾವ್ದೋ ಅಂಗಡಿ ಕಾಣ್ತೈತ್ಲ, ನನ್ ಬ್ಯಾಡು.
ಬೇಡ, ನಮ್ಮ ಮಗಳ ಹೆಂಗದ ಗೊತ್ತೈತ್ಲ,
ಚಳಿ ಹಾಕಿದ್ ಬರೀ ಸ್ಕೂಲ್ ಬ್ಯಾಗ್ ಅಷ್ಟು ಉಳ್ದೈತಿ ಅಂತ ಇಷ್ಟು ದೂರ ಬಂದ್ವಿ.
ದೂರ ಬಂದಿವ್ ಕರೆನ, ಇಲ್ಲಾಂದ್ರ ಅಲ್ಲೇ ನಮ್ ಕೆ
ಆದ್ರ ಆಕ್ಚುಲಿ ಅವ್ರದ್ದು ಸ್ಕೂಲ್ದನ ಒಂದ್ ಅಂಗಡಿ ಐತಿ, ಎಲ್ಲಾ ಬುಕ್ಸ್ ಯೂನಿಫಾರ್ಮ್ ಎಲ್ಲ ಅಲ್ಲೇ ಸಿಗ್ತಾವ. ಸೊ ನಂಗೆ ಅನಿಸ್ತು ಸ್ಕೂಲ್ ಬ್ಯಾಗ್ನು ಅಲ್ಲೇ ಸಿಗ್ತಿರ್ಬೋದು, ತಗೊಂಡ್ ಹೋಗುಣ ಅಂತ. ಮತ್ ಪಾರ್ಕಿಂಗ್ ಮಾಡ್ಬೇಕಾದ್ರೆ ಎಲ್ಲೋ ದೂರ ಜಾಗ, ಹಿಂಗಾಗಿ ಇವ್ರಂದ್ರು ನೀ ಒಬ್ಬಕ್ಕೆ ಹೋಗಿ ತಗೊಂಬರೋಗು, ನಾ ಇಲ್ಲೇ ನಿಂದಿರ್ತೇನಂತಂದ್ರು. ಅದನ್ನ ಶಾಣೆತನ ಮಾಡಿದ್ವಿ, ಇಲ್ಲಾಂದ್ರೆ ಪಾರ್ಕಿಂಗ್ ಹಚ್ಚಿ ಮ್ಯಾಲ ಹೋಗಿದ್ವಿ ಅಂದ್ರ ಅದೆಲ್ಲ ನಡ್ಕೋತ ಇಟ್ಟು ದೂರ ಬಂದ ಸ್ಕೂಲ್ ಬ್ಯಾಗ್ ಇಲ್ಲ ಅಂತ ಹೇಳಿ ವಾಪಸ್ ಹೋಗ್ಬಿಡ್ತಿದ್ವಿ.
ನಡ್ಕೋತ ಬರ್ಬೇಕಪ್ಪಿ ಮೀನ್ ಅಂದ್ರ ಅಷ್ಟ್ ದೂರಿಂದ.
ಸೊ ಯಾವ್ದನ್ನು ತಗೋರಂದಾರು, ಯಾವ್ದನ್ನು ನಡೀತಂದಾರು. ನೋಡು, ನಾನು ಈಗ ಇವ್ರು ಬೇಡ ಅನ್ನತ್ತಾರು, ನಾಳೆ ನೋಡ್ಬೇಕೇನ.
ಚಲೋದವು ಜಾಂಬ್ಳಿಕಾಯಿ ಕಾಣಿಸ್ತಂದ್ರ ಸಾಕು, ಒಟ್ಟ ಬಿಡಂಗೇ ಇಲ್ಲ. ಜಾಂಬ್ಳಿಕಾಯಿ ಕಾಣಿಸ್ತಂದ್ರ ಒಟ್ಟ ಬಿಡೋದಿಲ್ಲ. ಇಲ್ಲ ಕಾಳಿ ಮೈನಾ ಜಾಂಬ್ಳಿಕಾಯಿ.
ಫೇವ್ರೇಟ್ ಅಪ್ಪಿ ಚಿಕ್ಕು ಪ್ರೆಗ್ನೆಂಟ್ ಇದ್ದಾಗ ಎಷ್ಟು ಗುಣ ತಿಂತಿದ್ನಿ, ಮನಗಂಡ ಜಂಬಳಿಕೆನ ತಿಂತಿದ್ನಿ ಬರ್ರಿ.
ಹ್ಮ್ ಹ್ಮ್ ತಗೊಂಡ್ ಐವತ್ ರೂಪಾಯಿ ತಗೋ,
ಕಾಳಿ ಮೀನೂ ಅದಾವ ತಗೋಲಿ.
ತಗೊಂಬಿಡವು.
ಕಾಳಿ ಮೀನ ಹೆಂಗ?
ತಿಂದ್ ನೋಡ್ ಖರೆ,
ಅದು ಒಂದ್ ತೋರ್ಸ್ ನೋಡಿ,
ತಿಂದ್ ನೋಡ್ ಶ್ರೀ ಖರೆ, ತಿಂದ್ ನೋಡ್ ಕಾಳಿ ಮೀನ
ಅದ ಒಂದ್. ಹಾ,
ಚಲೋದಲ್ಲ ನೋಡು. ಕರೆಕ್ಟ್ ಜಾಗದಾಗ ನಿಲ್ಲಿಸ್ತೀನಿಲ್ಲ ಮತ್ತ ನನ್ ಮೇಲೆ ನಂಬಿಕೆ ಇಡ ಅದಕ್ಕೆ ಯಾವಾಗ್ಲು.
ಒಟ್ಟೆಲ್ಲ ನಿಮ್ದ ಖರೆ
ಹ್ಮ್ ಕೊಡಿಗ್ ರೊಕ್ಕ ನೀನ.
ಕೊಡಾತನಲ್ಲ ತಮ್ಮಿಡಿರ ತಮ್ಮಿಡಿರ. ಏನ ಅಕ್ಕ ಕೊಡ್ಲಿ ನೋಡ್ರಿ. ಜಸ್ಟ್ ಈಗ ಬಂದ್ವಿ ಮನೀಗ, ಕಾಳೆ ಮೀನ ಕೊಡಾಕತ್ತೇನಿ. ಚಿಕ್ಕು ಕೊಟ್ರ ಅಕ್ಕಗ್ ಕೊಡುವತ್ತ, ಅಕ್ಕ ಕೊಡ್ಲಿ ತಗೋ ಅಕ್ಕ. ನೋಡ್ ಎಷ್ಟ್ ಶಾಣೆ ಅದಾನ. ನಿನಗೂ ಕೊಡ್ಲಿ ನಾ ಆತ. ತಗೋ, ನಿನಗೂ ತಗೋ ತಗೋ, ನಿನಗೂ ತಗೋ.
ಕೂಡ. You.
ಎಟ್ ಕಾಳಜಿ ತಗೋತಾನವ ಅಕ್ಕಂದ? ಹಾ, ಅಕ್ಕಂದ ಎಟ್ ಕಾಳಜಿ ತಗೋತಾನವ? ಏನ್ ತಿನ್ನತಿ? ಕಾಳೆ ಮೇನ ತಿತ್ಯೋ ಏನ್ ಶ್ರೀಕರ್ಣಿ ತಿತ್ಯೋ? ಹಾ, ಏನ್ ತಿನ್ನತಿ? ಯಾವ್ದು ಬೇಕು? ಉಮ್ಮಮ್ಮ ಮಾಡೋದೈತಿ ಈಗ, ಬರೇ ಅವ್ನು ತಿನ್ಕೋತ್ ಕುಂದ್ರುದಿಲ್ಲ. ಹಾ,
ಚಪಾತಿ ಶ್ರೀಕರ್ಣಿ ತಿನ್ನತ್ತನ.
ಯಾರು ಇವ್ರು ಬಂದ್ರ ರಿಯಾ?
ಹ್ಮ್
ಅವಂಗ ಕಾಳಿ ಮೇನ ಕೊಟ್ನ್ಯಾ, ಕೈ ಮಾಡಿ ಮಾಡಿ ಅಕ್ಕ ಕೊಡು ಅಕ್ಕ ಕೊಡತ್ತ ಕರಿಯಾತ ನನಗೆ ಒಂದ್ಸಲ ಅಕ್ಕ ಕೊಡ್ಬಾತ.
ಹ್ಮ್ ಅಕ್ಕಗೂ ಕೊಡ್ಬೇಕು, ಅಕ್ಕಗೂ ಕೊಡ್ಬೇಕು ಚಿಕ್ಕು.
ಫುಲ್ ಸರಿ ಅವಂಗ ಕೂತಾನ ನೋಡ್ರಿ ಪಿಶ್ ಮುಂದೆ ಇಟ್ಕೊಂಡು
ಅಲ್ಲಿ ಸ್ಮೈಲ್ ತೋರ್ಸಲ್ಲಿ, ಅಲ್ಲಿ ಮಮ್ಮಿಗೆ ತೋರ್ಸ್ ನಿನ್ ಸ್ಮೈಲ್. ಈ ಒಟ್ಟ ನಾಲ್ಕು ಹಲ್ ಮುಂದೆ ಕಾಣತ್ತ ಹಿಂಗ್ ಸಿಗತ್ಲೆ.
ರ್ಯಾಬಿಟ್ ಗತ್ಲೆ ನಿಮಗ್ ತಿನ್ಸಾವ. ಒಟ್ಟು ಯಾರ್ಯಾರು ಬರ್ತಾನೆ ಎಲ್ಲಾರು ಹೆಗಟ.
ಇಲ್ಲ, ಜಿಗಿಟ್ ಜಿಗಿಟ ಅದು ಜಿಗಿಟ್.
ಸಾನು ಫಸ್ಟ್ ಊಟ ಮಾಡು, ನಿಮ್ಗ ತಂದೈತಿ. ನಾ ಊಟ ಬಿಡ್ತೀನಿ ಆತಾಳು. ಹಾ ಮಮ್ಮ ಅಲ್ಲ ಪಪ್ಪ ಅನ್ಬೇಕಾ?
ಪಪ್ಪಾನು
ನೀ ಆಕಿ ಹೆಸರು ಹೇಳತ್ತಾಳ್ರಿ, ಊಟ ಬಿಟ್ಟ ಕಾಳಿ ಮೀನ ತಿನ್ನತ್ತಾಳತ್ತ.
ಹ್ಮ್ ಸಾಕು ಸಾಕು. ಏನು ಸಾಕ್ಲ ಏನ?
ಚಾಚಿಗೂ ಕೊಡುಲ್ಲ ಮತ್ತ, ಚಾಚಿ ತಿನ್ನತ್ತ ಕಾಳಿ ಮೀನ ತಿನ್ನೋನು ಬಾ ಅತ್ತ. ಕೊಡು ಚಾಚಿಗೆ. ವೆರಿ ಗುಡ್ ವೆರಿ ಗುಡ್.
ಹ್ಮ್ ಶಾಣೆ ಅದೀನಿ.
ಶಾಣೆ ಐತವ ಕೂಸ್ ಎಲ್ಲಾರ್ಗಿ ಕೊಡ್ತೈತದ.
ನಂಗೂ.
ಹ್ಮ್ ನಿನಗರ ಪೈಲ ಕೊಡ್ತಾನ,
ಅಲ್ಲಿ ಅಲ್ಲೇ ಕೊಡ್ರ ಆ ಕಡೆ ಮಂದಿ.
ನೀ ಆ ಕಡೆ ಕೊಂಡ್ರ, ಮೂರು ಮಂದಿ ಕೂಡ ಆಡುದ.
ಹಾ, ಅಲ್ಲಿ ಕುಂದ್ರ ಚಿಕ್ಕು.
ಪೈಲ ತನ್ ಜಾಗ ಹಿಡಿತಾನೋ.
ಅಯ್ಯ, ಹಾ, ಚಿಕ್ಕುಗಳಿಲ್ಲ ನಿಂಗ ತಡಿ, ಚಿಕ್ಕುಗಳು.
ಹಾ ಹಾ ಚಿಕ್ಕುಗಳ ಸಪೋಸ್ ಉಳಿಸವ ಉಳಿಸ.
ನಂಗ ನಂಗ ಏ
ತಡಿ ತಡಿ. ನಿಂಗ ನಿಂಗ ಯಾರಿಗೆ
ನೋಡಿ
ಏ
ಯಾರಿಗೆ?
ಶ್ರೀ ನೋಡಿ ಹೆಂಗ್ ನಂಗ್ ನಂಗ ಅತ್ತಾನವ.
ಅದಲ್ಲ.
ನಿಂಗ ನಿಂಗ ಗಟ್ಟಿ.
ಏ ಸಾನು, ಅವ್ ಸಣ್ಣವದನ್, ಫಸ್ಟ್ ಅವನ ಕಡೆ ಹೋಗ್ಲಿ ಅಪ್ಪ.
ನಿಂಗ ಹಾ ತಗೋ, ಹಾ ತಗೋ ತಗೋ ತಗೋ.
ಹಾ ಸಾನು ಸಾನು ಹಂಗೆ ಕಾಡ್ಸೋದಿಲ್ಲ. ಹಾ ನೀ ಈಗ ಅಕ್ಕಗೆ ಹೋಗಿ ಚಿಕ್ಕು, ಅಕ್ಕಗೆ ಹೋಗಿ, ಅಕ್ಕಗೆ ಹೋಗಿ.
ಅಕ್ಕ
ಅಕ್ಕ ಅಜ್ಜಿಗೆ ಹೋಯ್ತಾ, ಅಜ್ಜಿಗೆ ಹೋಗಿತ್ತಾಳ ಅಕ್ಕ. ನೀ ಅಕ್ಕ ಕೊಡು. ಹಾಂ ಕೊಡ್ ತಡಿಯ, ಕೊಡ್ತಾನ ತಡಿ, ಅದು ತಿಳಿಯಂಗಿಲ್ಲಿನ.
ಬಿಡು ಬಿಡು, ಸಣ್ಣ ಸಣ್ಣ. ಹಾಂ ಹೋಗಿ ಹೋಗಿ, ಯಾರಿಗೆ ಹೋಗ್ತಾನ?
ಹಾಂ ಹೋಗಿ ಜಲ್ದಿ ಹೋಗಿ. ಹಾಂ ಹೋಗಿ, ಯಾರಿಗೆ ಹೋಗಿತ್ತಿ ಹೋಗಿ.
ಹ್ಮ್ ಹಾ ದಮ ಹೋಗಿತ್ತಾನ. ಆ ಅಜ್ಜಿಗೆ ಹೋಗದವ.
ಹ್ಞೂ ಅಜ್ಜಿಗೆ.
ಹ್ಞೂ ತಗೋ ಸಣ್ಣ ತಗೋ.
ಹಾ ಚಿಕ್ಕು.
ಹಾಂ ಸಾನು ತಗೋನಿ. ಹಾಂ ನೀ ಹೋಗಿ, ನೀ ಹೋಗಿಯಾ?
ಹಾ ಹಾ ಇಲ್ಲಿ ಸಣ್ಣ ಹೋಗಿ.
ಅವನಿಗೆ ಹೋಗಿಲ್ಲ. ಏ ಅದಕ್ಕೇನು ತಿಳಿತೈತೆನ ಅಂಥದ್ದೆಲ್ಲ ಅವ್ನ ಜೋಡಿ ಇದನ್ ಮಾಡಕ್ಕ.
ಅವ ಉಳಸ್, ಅವ ಉಳಸ್. ಹಾ
ಹಿಂದ್ಕೂತಾಗ ಮುಂದ್ಕೂತ್ ಬರ್ತಾನ ಹಿಂದ್ಕೂತಂದ್ರ.
ಹಾ ಅಜ್ಜಿ ಹೋಗಿನಿ, ಅಜ್ಜಿಗೆ ಹೋಗಿ, ಅಜ್ಜಿ.
ಹಾಂ ಹೋಗಿ.
ಹಾ ಅಜ್ಜಿಗೆ ಹೋಗಿ, ಅಜ್ಜಿಗೆ ಹೋಗಿ.
ಅಕ್ಕ ಹೋಗಿ.
ಹಾ
ಅಕ್ಕಗೂ ಒಗಿಬೇಕು ಚಿಕ್ಕು, ಹಂಗೆ
ಹಾಂ ಹೋಗಿ.
ನೋಡ ಶ್ರೀ ಹೆಂಗಿರ್ತೈತಿ ಬ್ರದರ್ ಸಿಸ್ಟರ್ ಸಣ್ಣಾಗಿದ್ದಾಗಿರ್ದ ಹೆಂಗಿರ್ತಾವ ನೋಡ್ ಜಗಳ.
ಮಾಡ್ಬಾರ್ದ ನೋಡ್ಲಾ.
ಹೋಗಿ. ಹಾಂ ಹೋಗಿ.
ಅವ ಅಕ್ಕಿಗೆ ಹೋಗಿವಲ್ಲ, ಆಕೆ ಅವಂಗ ಹೋಗಿವಾಳ.
ಅಜ್ಜಿಗೆ ಹೋಗಿ, ಅಜ್ಜಿಗೆ ಹೋಗಿ.
ನಂಗೆ ಹೋಗಿ, ನಂಗೆ ಹೋಗಿ.
ಅವ ಒಟ್ಟು ಇಟ್ಕೊಂಡು ಕುಂಡ್ರವ ತಾನೆ, ಯಾರಿಗೆ ಕೊಡುವಲ್ಲ ಅವ.
ಹಾಂ ಅಕ್ಕ ಹೋದ್ಲಾಳ ಕುಂದ್ರ.
ಹೋಗಿ ಅಕ್ಕ ಎದ್ಲ ಫಿಶ್ ಅದ್ಲ ಅಕ್ಕ.
ಹೋಗಿ ನಂಗೆ ಹೋಗಿ. ಹ್ಞೂ
ಅಕ್ಕ ಹೇಳ ಕುಂಡ್ರತ್ತ, ಚಿಕ್ಕು ಹೇಳು ಅಕ್ಕ ಕುಂಡ್ರತ್ತ.
ಅಕ್ಕ ಕುಂಡ್ರ. ಬಾ ಕರಿ ಅಕ್ಕ.
ನೋಡಿ ಶ್ರೀ.
ಹ್ಞೂ
ಹ್ಮ್ ಸಾನು ಕುಂಡ್ರಪ್ಪಿ, ಸಾನು
ಬಾ ಕುಂದ್ರ ಬಾ. ಹ್ಞೂ
ಅವನು ಎದ್ದ ನೀ ಹೇಳಾನ
ಕುಂಡ್ರು.
ಹ್ಞೂ ಅಲ್ಲಿ ಕುಂದ್ರ ಚಿಕ್ಕ, ನೀ ಅಲ್ಲಿ ಕುಂದ್ರ.
ಹಾ ಚಿಕ್ಕು ಕುಂಡ್ರು, ಅಲ್ಲೇ ಅಲ್ಲೇ ಕುಂಡ್ರ.
ಹಾಂ ಕುಂದ್ರ. ಹಾಂ ಕುಂದ್ರ
ಹಾ
ದೂರ ಕುಂದ್ರತತಿ.
ಕುಂದ್ರ ಕುಂದ್ರ ಕುಂದ್ರ. ಹಾಂ
ಹಾ ಸರಿ ಅವ್ವ ಆಕಿ ಹೋಗಿ, ಆಕಿ ಹೋಗಿ ಅವ್ವ.
ಹಾಂ ಹಾಂ ಅಕ್ಕ ಹಂಗೆ ಹೋಗಿ.
ಹಾ ಉಳಸ್ ಸಾನು, ಸಾನು ಉಳಸ್.
ಹಾಂ ಏ ಸಾಕು ನಾನು.
ಆ ಆ ಊ
ಉಳಿಸೋದಿರ್ತೈತಿ.
ಈಗ ಡಿನ್ನರ್ ಟೈಮ್. ಸೊ ಆ್ಯಕ್ಚುಲಿ ಇವತ್ತು ಮಧ್ಯಾಹ್ನದ ಏನು ಅಡುಗೆ ಐತಲ್ಲ ಅದು ಇದ್ದಂಗೆ ಐತಿ. ಸೊ ಅದನ್ನ ಉಂಡ್ರ ಆಯ್ತು ಅಂತ ವಿಚಾರ ಮಾಡೀನಿ. ಬಟ್ ಅದ್ರ ಜೊತೆ ಸ್ವಲ್ಪ ಏನು ಮಾಡಬೇಕು ಡಿಫ್ರೆಂಟ್ ಆಗಿ ಅಂದ್ರೆ ಅನ್ನ ಒಗ್ಗರಣೆ ಹಾಕಾಕತ್ತೀನಿ. ಅನ್ನ ಐತಿ, ಬಿಳಿ ಅನ್ನ. ಸೊ ಅದನ್ನ ಒಗ್ಗರಣೆ ಅಂದ್ರೆ ಹೆಂಗ ಸಿಂಪಲ್ ಆಗಿ ಬರೀ ಹಸಿಮೆಣಸಿನ್ಕಾಯಿ, ಆಮೇಲೆ ಬೆಳ್ಳುಳ್ಳಿ, ಒಂದ್ ಸ್ವಲ್ಪ ಜೀರಿಗೆ, ಒಂದ್ ಸ್ವಲ್ಪ ಕರಿಬೇವು, ಆಮೇಲೆ ಒಂದ್ ಸ್ವಲ್ಪ ಕೊತ್ತಂಬರಿ, ಇಷ್ಟನ ಹಾಕಿ ಒಗ್ಗರಣೆ ಹಾಕಕ್ಕಿದ್ದೇನಿ. ಅಂದ್ರ ಆ, ನಮ್ ಸೈಡ್ ನಾವು ಹಂಗ ಸಿಂಪಲ್ ಆಗಿ ಒಗ್ಗರಣೆ ಹಾಕೊಂಡ್ ತಿಂತೀವಿ. ಮತ್ತ ನೀವು ಬಹಳ ಸಲ ಈ ಒಗ್ಗರಣೆ ಟ್ರೈ ಮಾಡಿರ್ಬೋದು ಅಂತ ನನಗ ಅನಸ್ತೈತಿ. ಮತ್ ಟ್ರೈ ಮಾಡಿಲ್ಲ ಆದ್ರ ಮಾಡ್ರಿ, ಬಹಳ ಸಿಂಪಲ್ ಕ್ವಿಕ್ಲಿ ಆಗ್ತೈತಿ, ಮತ್ತೊಂಥರ ಏನೋ ರುಚಿ ಬಂದಂಗ ಆಗ್ತೈತಿ. ನಿಮ್ಗೂ ತೋರಿಸ್ತೀನಿ ನಾನು. ಆದ್ರೆ ಇಂಗ್ರೀಡಿಯೆಂಟ್ಸ್ ಇಷ್ಟ ಸಿಂಪಲ್ ಅದಾವ, ಬರೀ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಸ್ಮಿ, ಕೊತ್ತಂಬರಿ, ಕರ್ಬೇವು, ಇದ್ ಬಿಟ್ರೆ ಏನೂ ಹಾಕೋದಿಲ್ಲ. ಸೊ ಹಿಂಗಾಗಿ ಇದೇನ್ ವೈಟ್ ರೈಸ್ ಇರ್ತೈತಲ್ಲ, ವೈಟ್ ಅನ್ನ ಕಲರ್ ಉಳಿತೈತಿ. ಬೇ ಅರ್ಶಿನ ಅದು ಏನು ಹಾಕಂಗಿಲ್ಲ, ಹಿಂಗಾಗಿ ಅದಕ್ಕೇನ್ ಕಲರ್ ಅದು ಏನು ಚೇಂಜ್ ಆಗಂಗಿಲ್ಲ. ಬಟ್ ರುಚಿ ಮಾತ್ರ ಕಂಪ್ಲೀಟ್ ಬೇರೆನ ಬರ್ತೈತಿ. ಚಿಕ್ಕುಗ ಆಲ್ರೆಡಿ ಗಂಜಿ ಮಾಡಿ ಇಟ್ಟೀನಿ, ಅದು ಗಂಜಿ ಆರಾಕ್ ಇಟ್ಟೀನಿ. ಸೊ ಅವ್ನ್ ಗಂಜಿ ಆಗೋ ತನಕ ಅನ್ನದ ಒಗ್ಗರಣೆ ಆತಂದ್ರ ಅವನಿಗೆ ತಿನ್ಸಿದ್ ಕೂಡ ಇಮಿಡಿಯೇಟ್ಲಿ ನಾವು ಊಟ ಮಾಡಿ ಬಿಡ್ತೀವಿ. ಏನಾತ ತಿನ್ಲಿಲ್ಲ ಯಾಕ? ಹಾ, ದೊಡ್ಡದಾವು ಮತ್ತ ಅವ್ ಸಣ್ಣ ಹೆಂಗ್ ಬರ್ತಾವ, ದೊಡ್ಡನೇ ಇರ್ತಾವ. ಸಂಜಿಕ ಏನಾದ್ರೂ ಸ್ನ್ಯಾಕ್ಸ್ ಕೊಡು ಸ್ನ್ಯಾಕ್ಸ್ ಕೊಡು ಅಂತ ಬೆನ್ನ ಹತ್ತಾಳು. ಸೊ ಇವ್ನ್ ಹಾಕಿ ಕೊಟ್ರ ಅರ್ಧ ಬಟ್ಲ ತಂದು ವಾಪಸ್ ಇಟ್ಲಿ, ದೊಡ್ಡ ಅದಾವ ಅಂತ. ದೊಡ್ಡ ಅದಾವು, ಸಣ್ಣ ಅದಾವು, ತೆಳ್ಳಗದಾವು, ದಪ್ಪ ಅದಾವು, ಬರೀ ಇದನ್ನ ಹೇಳೋದು ಹೌದಿಲ್ಲ. ಈಗ ಊಟ ಮಾಡೋದೈತ್ ಹೊಟ್ಟೆ ತುಂಬ. ಈಗ ಚಲೋ ಒಗ್ಗರಣೆ ಹಾಕೋನು.
ತಲೆ ಯಾರು ಕಟ್ಕೊಂಡಾರ ಈಗ?
ಅವ ಇವ್ ತಲಿ ಕಟ್ಕೊಂಡ ಅವ ಚಲೋ ಅದಾನಪ್ಪ. ಅವ ಹಿಂಗ್ ಒಂದ್ಸಲ
ಗಪ್ಪೇನು ಮಾತಾಡ.
ಜಗಳ ಆಗಂಗಿಲ್ಲ ಕಾಣ್ತೈತಿ ಅವ್ರ ಜಗಳ ನೋಡೋಕಂದ್ರ.
रगड़ा ये चलेगा.
ಅವಂಗಿಷ್ಟು ಟಾಯ್ಲೆಟ್ ಮಾಡ್ಕೊಟ್ ಮತ್ತೆ ಇವನ್ ಜೋಡಿನೂ ಕೂಡ.
ಹಂಗೆ ಇರ್ತೈತಿ ಮತ್ತು.
Welcome to the next day. So actually ನಿನ್ನೆ ಹುಡುಗರ ಜೊತೆ ಮಸ್ತ್ ಮೂವಿ ನೈಟ್ ಮಾಡ್ಕೋತ ಟೈಮ್ ಹೆಂಗೆ ಹೋಯ್ತು ಗೊತ್ತಾಗ್ಲಿಲ್ಲ. ಹಿಂಗಾಗಿ ಆಮೇಲೆ ನಿಮ್ಮ ಜೊತೆ ಮಾತಾಡೋದು ಆಗಲಿಲ್ಲ. ಹಿಂಗಾಗಿ ಇವತ್ತು ವ್ಲಾಗನ್ನು ಕಂಟಿನ್ಯೂ ಮಾಡಕತ್ತೀನಿ. ಸೊ ಮೊನ್ನೆ ಒಬ್ಬರು ಸಬ್ಸ್ಕ್ರೈಬರ್ ಕಮೆಂಟ್ ಬಾಕ್ಸ್ ಒಳಗೆ ಕೇಳಿದ್ರು, ಅಕ್ಕ ತಪ್ಪು ತಿಳ್ಕೊಬ್ಯಾಡ್ರಿ, ಬಟ್ ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ, ನೀವು ಈಗ ನಿಮ್ಮ ಅತ್ಯ ಮತ್ತು ಸಾಕ್ಷಿನ ಯಾಕೆ ಅವಾಯ್ಡ್ ಮಾಡಕತ್ತೀರಿ, ವ್ಲಾಗ್ ಒಳಗೆ ಯಾಕೆ ತೋರ್ಸಂಗಿಲ್ಲ ಅಂತ ಹೇಳಿ. ಸೊ ಫಸ್ಟ್ ಆಫ್ ಆಲ್ <laughs> ನಾನು ಏನು ಈ ಕಮೆಂಟನ್ನು ತಪ್ಪು ತಿಳ್ಕೊಂಡಿಲ್ಲ, ಮತ್ತೇನು ನೆಗೆಟಿವ್ ಕಮೆಂಟ್ ಅಂತಲೂ ತಿಳ್ಕೊಂಡಿಲ್ಲ, ಪಾಸಿಟಿವ್ ಆಗಿನ ತಗೊಳಕತ್ತೀನಿ. ಸೊ ಆಬ್ವಿಯಸ್ಲಿ ನಿಮಗೂ ಎಲ್ಲರಿಗೂ ಕ್ಯೂರಿಯಾಸಿಟಿ ಇರ್ತೈತಿ, ಒಂದು ಮನಸ್ಸೊಳಗೊಂದು ಪ್ರಶ್ನೆ ಇರ್ತೈತಿ ಅಂತ ಕೇಳ್ತೀರಿ. ಸೊ ಅದ್ರ ಬಗ್ಗೆ ನನಗೇನು ಪ್ರಾಬ್ಲಮ್ ಇಲ್ಲ. ಸೊ ಆ್ಯಕ್ಚುಲಿ ನಾನು ಫ್ರ್ಯಾಂಕ್ಲಿ ಸ್ಪೀಕಿಂಗ್ ಖರೆ ಹೇಳಬೇಕು ಅಂದ್ರೆ ನಮ್ಮ ಅತ್ತೆನ ಮತ್ತು ಸಾಕ್ಷಿನ ಪರ್ಪಸ್ಫುಲಿ ಅವಾಯ್ಡ್ ಮಾಡಾಕತ್ತೀನಿ, ಆಮೇಲೆ ಪರ್ಪಸ್ಫುಲಿ ವ್ಲಾಗ್ ಒಳಗೆ ತೋರ್ಸಾಕತ್ತಿಲ್ಲ, ಈ ರೀತಿ ಏನೂ ಇಲ್ಲ. ಸೊ ಸ್ವಲ್ಪ ಜನರಿಗೆ ಹಂಗೇನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗತೈತಿ, ಅದು ಏನು ನಾನು ಮಾಡೋಕ್ಕಾಗಂಗಿಲ್ಲ, ಬಟ್ ಹಂಗೆ ಏನೂ ಇಲ್ಲ. ಆ್ಯಕ್ಚುಲಿ ನಾವೆಲ್ಲರೂ ಓಕೆನ ಅದೇವಿ. ಈಗ ಖರೆ ಹೇಳ್ಬೇಕಂದ್ರೆ ಏನಾಗೈತೆ ಅಂದ್ರೆ ಎಲ್ಲರೂ ನಾವು ನಮ್ಮ ನಮ್ಮ ಲೈಫ್ ಒಳಗೆ ನಮ್ಮ ನಮ್ಮ ರುಟೀನ್ ಒಳಗೆ ಭಾಳ ಬ್ಯುಸಿ ಆಗಿಬಿಟ್ಟಿವಿ. ಸೊ ಎಲ್ಲರದು ನಮ್ದಮ್ದು ಒಂದು ರುಟೀನ್ ಅಂತ ಇರ್ತೈತಲ್ಲ. ಮತ್ತು ಯಾರು ರೆಗ್ಯುಲರ್ ವ್ಲಾಗ್ಸ್ ನೋಡ್ತೀರಿ ಅವ್ರಿಗೆ ನಾ ಮೊದ್ಲು ಹೇಳಿದ್ನಿ, ಸಾಕ್ಷಿ ಒಂದು ಜಾಬ್ ಮಾಡ್ತಾಳು. ಸೊ ಹಿಂಗಾಗಿ ಮುಂಜಾನೆ ಹೋದ್ಲಂದ್ರೆ ಸಂಜೆ ತನಕ ಆಕಿನೂ ಆಕ್ಯುಪೈಡ್ ಇರ್ತಾಳು. ಆಮೇಲೆ ನಂದು ಇಡೀ ದಿನ ಆಕ್ಯುಪೈಡ್, ನನಗಂತೂ ಒಂದು ನಿಮಿಷನೂ ಟೈಮ್ ಸಿಗೋದಂದ್ರೆ ಮುಷ್ಕಿಲ್ ಆದವ್ರಗತ್ಲೆ ಆಗಿರ್ತೈತಿ. ಯಾಕಂದ್ರೆ ಸಾನು ಚಿಕ್ಕು ನೋಡಬೇಕು, ಅವ್ರದ್ದೆಲ್ಲ ರುಟೀನ್ ಮಾಡಬೇಕು, ನನ್ನ ಮನೆ ಕೆಲಸ ಮಾಡಬೇಕು, ಆಮೇಲೆ ನಾನು ಆನ್ಲೈನ್ ಕ್ಲಾಸಸ್ ತೊಗೊಳ್ತೀನಿ, ಅಲ್ಲಿ ಸಿಕ್ಕಾಪಟ್ಟೆ ಸ್ಟೂಡೆಂಟ್ಸ್ ಅದಾರು. ಸೊ ಅದನ್ನೆಲ್ಲ ನಾನು ಕ್ಲಾಸಸ್ ಹ್ಯಾಂಡಲ್ ಮಾಡಬೇಕು, ಪ್ಲಸ್ ವ್ಲಾಗ್ ಮಾಡ್ತೀನಿ, ಪ್ಲಸ್ ಏನಾರ ಏನಾರ ಹೊರಗೆಲ್ಲ ನಾವು ಟ್ರಾವೆಲಿಂಗ್ ಶೂಟ್ಸ್ ಅದು ಇರ್ತೈತಿ. ಸೊ ಎಲ್ಲ ಶೂಟಿಂಗ್ಸು ಮ್ಯಾನೇಜ್ ಮಾಡಬೇಕು. ಸೊ ಇಷ್ಟೆಲ್ಲತ್ರೊಳಗೆ ನಾನು ಫುಲ್ಲಿ ಅಂದ್ರೆ ಫುಲ್ಲಿ ಆಕ್ಯುಪೈಡ್ ಆಗಿಬಿಡ್ತೀನಿ. ಸೊ ಹಿಂಗಾಗಿ ಯಾವಾಗ ಯಾವಾಗ ಪಾಸಿಬಲ್ ಇರ್ತೈತಿ ಅವಾಗವಾಗ ನಾನು ತೋರಿಸಿರ್ತೀನಿ, ಮತ್ತು ಯಾವಾಗ ಯಾವಾಗ ಪಾಸಿಬಲ್ ಆಗಂಗಿಲ್ಲ ಅವಾಗ ಬಿಟ್ಟು ಬಿಡ್ತೀನಿ. ಸೊ ಆ್ಯಕ್ಚುಲಿ ಹಿಂಗೆ ಪರ್ಪಸ್ಫುಲಿನ ಅವಾಯ್ಡ್ ಮಾಡಿ ತೋರ್ಸಾಕತ್ತಿಲ್ಲ ಅಥವಾ ಏನೋ ಸ್ವಲ್ಪ ನಿಮಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೈತಿ, ಹಂಗೆ ಏನೂ ಇಲ್ಲ. ಖರೆ ಹೇಳ್ಬೇಕಂದ್ರೆ ಈಗ ಸದ್ಯ ನನ್ನ ಪರಿಸ್ಥಿತಿ ಹೆಂಗಾಗೈತೆ ಅಂದ್ರೆ ನಾನು ಅಗ್ದಿನ ರೆಗ್ಯುಲರ್ ಡೈಲಿ ಎದ್ದು ಪ್ರತಿಯೊಂದು ದಿನ ವ್ಲಾಗ್ ಮಾಡ್ತೀನಿ ಅಂತಲೂ ಇಲ್ಲ. ನನಗೆ ನಂದೆಲ್ಲ ರುಟೀನ್ ನೋಡಿಕೊಂಡು, ಚಿಕ್ಕು ಸಣ್ಣ ನೋಡಿಕೊಂಡು, ಮನೆ ಕೆಲಸ ಮಾಡಿಕೊಂಡು, ನನ್ನ ಕ್ಲಾಸಸ್ ಎಲ್ಲ ಮಾಡಿಕೊಂಡು ಯಾವಾಗ ನನಗೆ ಫ್ರೀ ಟೈಮ್ ಸಿಗ್ತೈತಲ್ಲ, ಯಾವಾಗ ಪಾಸಿಬಲ್ ಐತಲ್ಲ ಅವಾಗವಾಗ ನಾನು ವ್ಲಾಗ್ ಮಾಡೋಕ್ಕೆ ಟ್ರೈ ಮಾಡಕತ್ತೀನಿ. ಇಲ್ಲಾಂದ್ರೆ ನಂಗರೆ ಒಮ್ಮೊಮ್ಮೆ ವ್ಲಾಗ್ ಮಾಡೋದೂ ಪಾಸಿಬಲ್ ಆಗಂಗಿಲ್ಲ. ಎಷ್ಟೊಂದು ಮೈಂಡ್ ಹೋಗಿ ಇಟ್ಕೊಂಡಿರ್ತೀನಿ ಇವತ್ತು ವ್ಲಾಗ್ ಮಾಡೋನು ಮಾಡೋನು, ಬಟ್ ಖರೆ ಹೇಳ್ಬೇಕಂದ್ರೆ ಒಂದೊಂದು ದಿನ ಆಗಂಗೆ ಇಲ್ಲ. ಸೊ ಹೀಗಾಗಿ ಸೇಮ್ ಸಿಚುವೇಶನ್ ಈ ರೀಸನ್ಗಾಗಿನ ಒಮ್ಮೊಮ್ಮೆ ತೋರ್ಸೋದಾಗ್ತೈತಿ, ಒಮ್ಮೊಮ್ಮೆ ತೋರ್ಸೋದು ಆಗಂಗಿಲ್ಲ. ಮತ್ತು ನಮ್ಮ ಅತ್ತೆನೂ ಕ ಈಗೇನು ನಮ್ಮ ಎಲ್ಲ ಫ್ಯಾಮಿಲಿ ಫಂಕ್ಷನ್ಸ್ ಇರ್ತಾವೆ ಅಥವಾ ರಿಲೇಟಿವ್ಸ್ ಊರಿಗೆ ಹೋಗೋದು ಬರೋದಿರ್ತೈತಿ, ಅದೆಲ್ಲ ನಮ್ಮ ಅತ್ತೆನ ಹೋಗೋದು ಬರೋದು ಮಾಡ್ಕೋತಾರು. ಹಿಂಗಾಗಿ ನಡು ನಡು ಅವರೂ ಎರಡೆರಡು ಮೂರು ಮೂರು ದಿನ ಊರಾಗ ಇರಂಗಿಲ್ಲ. ಸೊ ಅದು ಎಲ್ಲ ಫ್ಯಾಕ್ಟ್ ಪ್ರತಿಯೊಂದು ವ್ಲಾಗ್ ಒಳಗೆ ಪ್ರತಿ ಸಲ ಎಲ್ಲ ಹೇಳಕ್ ಆಗಂಗಿಲ್ಲ. ಸೊ ಹಿಂಗಾಗಿ ಆಬ್ವಿಯಸ್ಲಿ ಯಾವಾಗ ಪಾಸಿಬಲ್ ಇರ್ತೈತೆ ಅವಾಗ ತೋರಿಸ್ತೀನಿ, ಯಾವಾಗ ಪಾಸಿಬಲ್ ಇರಂಗಿಲ್ಲ ಅವಾಗ ತೋರ್ಸೋದು ಆಗಂಗಿಲ್ಲ. ಸೊ ಇಷ್ಟ ಸಿಂಪಲ್ ರೀಸನ್ ಐತಿ, ಇದು ಬಿಟ್ಟರೆ ಏನೂ ಇಲ್ಲ. ಸೊ ಯಾರ್ಯಾರಿಗೆ ಮನಸ್ಸೊಳಗೆ ಒಂದು ಪ್ರಶ್ನೆ ಇತ್ತು, ಒಂದು ಕ್ಯೂರಿಯಾಸಿಟಿ ಇತ್ತು, ಅವರೆಲ್ಲರಿಗೆ ಆನ್ಸರ್ ಸಿಕ್ಕೈತಿ ಅಂತ ಅನ್ಕೋತೀನಿ. ಸೊ ಹೋಪ್ ಸೊ ನೀವು ಈ ಸಿಚುವೇಶನನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀರಿ ಅಂತ. ಸೊ ಚಲೋ, ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಈ ವ್ಲಾಗ್ ನಿಮಗೆ ಲೈಕ್ ಆಗೈತಿ, ಇಷ್ಟ ಆಗೈತಿ ಅಂತ ಅನ್ಕೊಳಕತ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಖಂಡಿತ ಕ್ಲಿಕ್ ಮಾಡಿರಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್ ಬಾಯ್.